ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ನಿನ್ನೆ ಜನವರಿ 15 ಭಾರತ ದೇಶದ ದೃಷ್ಟಿಯಿಂದ ಒಂದು ವಿಶೇಷವಾದ ದಿನ ಅಂತಾನೆ ಹೇಳಬೇಕು. ಅಂದ್ರೆ ನಮಗೆ ಸ್ವಾತಂತ್ರ್ಯ ಬಂದ ಮೇಲೂ ಕೂಡ ಈ ನಮ್ಮ ಸೇನೆಯ ಮುಖ್ಯಸ್ಥರುಗಳು ಬ್ರಿಟಿಷರೇ ಇದ್ರು. ಪಾಕಿಸ್ತಾನದ್ದು ಅಷ್ಟೇನೆ, ಭಾರತದ್ದು ಅಷ್ಟೇ. ಆಮೇಲೆ ಪ್ರಾಯಶಃ 49 ಅಂತ ಕಾಣುತ್ತೆ, ಅಥವಾ 48, 48 ಅಥವಾ 49ರ ಜನವರಿ 15ನೇ ತಾರೀಕು ನಮ್ಮ ದಂಡನಾಯಕರು ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವರಿಗೆ ಸೇನೆಯ ಮುಖ್ಯ ಸ್ಥಾನವನ್ನು ಬಿಟ್ಕೊಡ್ತಾರೆ. ಅವತ್ತು ಅವರು ಜನರಲ್ ಕಾರ್ಯಪ್ಪನವರಾಗ್ತಾರೆ, ಮಹಾದಂಡ ನಾಯಕ ಅಂತ ಹೇಳಿ. ವಾಸ್ತವಿಕವಾಗಿ ಮಹಾದಂಡ ನಾಯಕರು ರಾಷ್ಟ್ರಪತಿಗಳು, ಮೂರು ಸೇನೆಗಳಿಗೆ ಮುಖ್ಯಸ್ಥರು ರಾಷ್ಟ್ರಪತಿಗಳಿರ್ತಾರೆ, ಮಹಾದಂಡ ನಾಯಕರು ಅಂತ ಕರೀತಾರೆ, ಕಮಾಂಡರ್ ಇನ್ ಚೀಫ್ ಅಂತ ಹೇಳಿ. ಇತ್ತೀಚೆಗೆ ಮೋದಿ ಪ್ರಧಾನಮಂತ್ರಿ ಆದ್ಮೇಲೆ CDS ಅಂತ ಒಂದು ಪೋಸ್ಟ್ ಅನ್ನು ಕ್ರಿಯೇಟ್ ಮಾಡಿದ್ದಾರೆ, chief of defence staff ಅಂತ ಹೇಳಿ, ಅಂದ್ರೆ CDS ಅಂತ ಹೇಳಿ ಅದೊಂದು ಹುದ್ದೆ ಸೃಷ್ಟಿ ಮಾಡಿದ್ದಾರೆ. ಮೊದಲು ಆಕ್ಚುಲಿ ಜನರಲ್ ಅಂತ ಒಬ್ರು ಇದ್ದಿದ್ರು, ಮೂರು ಸೇನೆಗೆ ಮುಖ್ಯಸ್ಥರಿದ್ರು, ಸಾಕಾಗಿತ್ತಲ್ಲ. ಆದರೆ ಆಗಿನ ಪ್ರಧಾನಮಂತ್ರಿ ಉದ್ದೇಶಪೂರ್ವಕವಾಗಿ ಕಾರ್ಯಪ್ಪನವರಿಗೆ ಮುಖ್ಯ ಸ್ಥಾನ ಸಿಗಬಾರ್ದು ಅಥವಾ ಕಂಟ್ರೋಲ್ ಸಿಗಬಾರ್ದು ಅನ್ನೋ ಕಾರಣಕ್ಕೆ ದುರುದ್ದೇಶದಿಂದ ಮೂರು ಅಂದ್ರೆ ಭೂಸೇನೆ, ನೌಕಾಸೇನೆ ಮತ್ತು ವಾಯುಸೇನೆ, ಇದನ್ನು ಮೂರನ್ನು ಬೇರೆ ಬೇರೆ ಮಾಡಿದ್ರು. ಮೂರು ಜನ, ಮೂರು ಸೇನೆಗಳಿಗೆ ಬೇರೆ ಬೇರೆ ಒಬ್ಬೊಬ್ಬರನ್ನ ಮುಖ್ಯಸ್ಥರನ್ನ ಮಾಡಿದ್ರು. ಬೇಕು, ಅಗತ್ಯನೂ ಇದೆ, ಇತ್ತು. ಆದರೆ ಅದನ್ನ ಮೂರನ್ನು ಸಮನ್ವಯಗೊಳಿಸೋದಕ್ಕೆ ರಾಷ್ಟ್ರಪತಿಗಳಲ್ದೇನೆ, ರಾಷ್ಟ್ರಪತಿಗಳ ಕೈಯಲ್ಲಿ ಅದು ಸಾಧ್ಯ ಇಲ್ಲ. ರಾಷ್ಟ್ರಪತಿಗಳನ್ನ ರಾಜರ ಸ್ಥಾನದಲ್ಲಿ ಇಟ್ಕೊಂಡು ಅವ್ರನ್ನ ಮುಖ್ಯಸ್ಥರು ಅಂತ ಹೇಳ್ಬೋದಷ್ಟೇ. ಆದ್ರೆ ಅವ್ರೇನು ಫೀಲ್ಡ್ಗೆ ಹೋಗಿ ಡೈರೆಕ್ಷನ್ ಕೊಡಕ್ ಸಾಧ್ಯ ಇಲ್ಲ, ಹೀಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳ್ಬಿಟ್ಟು. ಅದಕ್ಕೆ Chief of Defence Staff, CDS ಅಂತ ಹೇಳಿ ಬೇರೆ ದೇಶಗಳಲ್ಲಿ ಇದೆ ಅದು, ನಮ್ಮ ದೇಶದಲ್ಲೂ ಕೂಡ ಅದನ್ನ ಕ್ರಿಯೇಟ್ ಮಾಡಿದ್ರು. ಒಳ್ಳೇದದು. ಯಾಕಂದ್ರೆ ಮೂರು ಜನರನ್ನ ಸಮನ್ವಯ ರೀತಿನಲ್ಲಿ ತಗೊಂಡೋದ್ರೆ ಯುದ್ಧ ಅಥವಾ ರಕ್ಷಣೆ ಸಂಪೂರ್ಣ ಯಶಸ್ವಿಯಾಗಿ ಕೆಲಸ ಮಾಡುತ್ತೆ. ಆ ಸ್ಥಾನ ಕಾರ್ಯಪ್ಪನವ್ರಿಗಿತ್ತು, ಅದನ್ನು ಉದ್ದೇಶಪೂರ್ವಕವಾಗಿ ತಪ್ಪಿಸಿದ್ರು. ಅಂದ್ರೆ ಸ್ವಲ್ಪ ದಿವಸ ಇದ್ರು ಅಷ್ಟೇ. ಅದರ ಒಂದು ಸ್ಮರಣೆಗಾಗಿ ಮಾಜಿ ಸೈನಿಕರ ದಿನ ಅಂತನೂ ಕೂಡ ನಿನ್ನೆ ಆಚರಿಸಿದ್ರು. ಅಂದ್ರೆ ರಿಟೈರ್ಡ್ ಆಗಿರ್ತಾರಲ್ಲ ಅವ್ರಿಗೋಸ್ಕರ ಒಂದು ದಿನ ಇರಲಿ ಅಂತ ಹೇಳಿ ಮೂರು ಸೇನೆಗಳ ಯಾವುದೇ ಸೈನಿಕರಿರಲಿ, ಯಾವುದೇ ಅಧಿಕಾರಿಗಳಿರಲಿ, ಅವರೆಲ್ಲರ ಒಂದು ಗೌರವಿಸ್ತಕ್ಕಂತಹದ್ದು, ಅವರ ಸೇವೆಯನ್ನು ಸ್ಮರಿಸ್ತಕ್ಕಂತಹ ಉದ್ದೇಶದಿಂದ ಅದನ್ನು ಮಾಡಿದ್ದಾರೆ. ಒಟ್ಟು ನೆನ್ನಿನ ದಿನ ಬಹಳ ಮಹತ್ವದ ದಿನ. ನನಗದು ನೆನಪಾಗಿರ್ಲಿಲ್ಲ. ಎರಡು ಹೊತ್ತು ಬೇರೆ ಬೇರೆ ವಿಷಯವನ್ನು ನಾವು ತಿಳ್ಕೊಂಡ್ವಿ. ಸೈನಿಕ ಅನ್ನುವಂಥವನು ನಮ್ಮ ಧರ್ಮದ ದೃಷ್ಟಿಯಿಂದ ಅಗತ್ಯ ಇದೆಯಾ? ನಾವು ಶಾಂತಿ ಪ್ರಿಯರಲ್ವಾ? ಶಾಂತಿಗೂ ಸೈನಿಕಗೂ ಏನ್ ಸಂಬಂಧ ಅನ್ನುವ ಭಾವನೆ ಸ್ವಾತಂತ್ರ್ಯ ಬಂದ್ಮೇಲೂ ಸಹಿತ ಇವತ್ತು ಕೆಲವು ಮಠಗಳಿಗಿದೆ. ಅಂದ್ರೆ ರಾಜಕಾರಣಕ್ಕೂ ಮಠಗಳಿಗೂ, ರಾಜಕಾರಣಕ್ಕೂ ಅಂದ್ರೆ ಸೈನ್ಯಕ್ಕೂ ಮಠಗಳಿಗೂ ಸಂಬಂಧ ಇಲ್ಲ ಅನ್ನೋಂಗೆ ಇದ್ರು. ಇತ್ತೀಚೆಗೆ ಸೈನಿಕರು ತೀರ್ಕೊಂಡಾಗ, ಹುತಾತ್ಮರಾದಾಗ ಮಠಾಧೀಶರು ಗೌರವ ಸಲ್ಲಿಸ್ತಕ್ಕಂಥದ್ದು, ಅವ್ರ ಬಗ್ಗೆ ಎರಡು ಪ್ರೀತಿಯ ಮಾತಾಡ್ತಕ್ಕಂಥದ್ದು ಬೆಳ್ಕೊಂಡು ಬಂದಿದೆ. ಆದರೂ ಕೂಡ ಇದು ಕೇವಲ ಟಿವಿಗೆ ಪತ್ರಿಕೆಗೆ ಸೀಮಿತ ಆಗಂಗೆ ಕಾಣಿಸ್ತದೆ. ಅವ್ರ ಮಠಗಳಲ್ಲಿ, ಮಂದಿರಗಳಲ್ಲಿ, ಮಸೀದಿಗಳಲ್ಲಿ ಸೈನಿಕರ ಸೇವೆಯನ್ನ ಭಕ್ತಿಪೂರ್ವಕವಾಗಿ, ಗೌರವಪೂರ್ವಕವಾಗಿ ಸ್ಮರಣೆ ಮಾಡ್ತಾರ? ಮತ್ತು ಸರ್ಕಾರಗಳು ಮತ್ತು ಸರ್ಕಾರಿ ವ್ಯವಸ್ಥೆಯಲ್ಲಿ ದುಡಿತಕ್ಕಂತಹ ಒಳ್ಳೊಳ್ಳೆ ರಾಜಕಾರಣಿಗಳು, ಅವರನ್ನ ಸುಮ್ಮನೆ ಏನೋ ಅವರಿಂದ ಸಹಾಯ ಪಡ್ಕೊಳ್ಳೋಕೆ ಅಥವಾ ಅವರಿಂದ ಏನೋ ಸ್ಯಾಂಕ್ಷನ್ ಮಾಡಿಸ್ಕೊಳ್ಳೋಕೆ ಕರೆದು ಅವ್ರನ್ನ ಗೌರವಿಸೋದು, ಅವ್ರನ್ನ ಹೊಗಳೋದು, ಶಾಲೊತ್ಸೋದು ಅದು ಕೃತಕ. ಆದರೆ ವಾಸ್ತವಿಕವಾಗಿ ಒಬ್ಬ ಮಂತ್ರಿ ಅಥವಾ ಪ್ರಧಾನಮಂತ್ರಿ, ಒಬ್ಬ ಮುಖ್ಯಮಂತ್ರಿ, ಅವರನ್ನ ನಾವು ಶಾಸಕ ಇರ್ಬೋದು ಅಥವಾ ಸಂಸದ ಇರ್ಬೋದು, ನಾವು ಅವ್ರನ್ನ ಬೈದ್ ಬಿಡ್ತೀವಿ ಸುಲಭವಾಗಿ. ಏ ರಾಜಕಾರಣಿಗಳೆಲ್ಲ ಕೆಟ್ಟೋಗಿದ್ದಾರೆ, ರಾಜಕಾರಣಿಗಳೆಲ್ಲ ಕೆಟ್ಟೋಗಿದ್ದಾರೆ. ನೋ, ರಾಜಕಾರಣಿಗಳೆಲ್ಲರೂ ಕೆಟ್ಟ ಹೋಗಿಲ್ಲ.
ಒಂದು ವೇಳೆ ರಾಜಕಾರಣಿಗಳೆಲ್ಲರೂ ಕೆಟ್ಟು ಹೋಗಿದ್ದಿದ್ರೆ ನಮ್ಮ ದೇಶ ಈ ಸ್ಥಿತಿಲಿ ಇರ್ತಿರ್ಲಿಲ್ಲ, ಇಷ್ಟು ಪ್ರಗತಿ ಸಾಧಿಸ್ತಿರ್ಲಿಲ್ಲ. ಎಲ್ಲೋ ಒಬ್ಬ ಭ್ರಷ್ಟಾಚಾರಿ ಇರ್ಬೋದು, 100ಕ್ಕೊಂದು 10 ಜನ, 20 ಜನ, 30 ಜನ ಭ್ರಷ್ಟಾಚಾರಿಗಳು ಇರ್ಬೋದು. ಆದ್ರೆ ಎಲ್ಲರೂ ಭ್ರಷ್ಟಾಚಾರಿಗಳು ಅಂತ ಹೇಳಲಿಕ್ಕಾಗಲ್ಲ. ಹಾಗೆ ಸೈನಿಕರು ಅವರನ್ನ ಸುಮ್ಮನೆ ಅವರು ಹುತಾತ್ಮರಾದಾಗ ಅಷ್ಟೇ ಅವರನ್ನ ಸ್ಮರಣೆ ಮಾಡೋದ್ರ ಬದಲಾಗಿ ನಾವು ಇವಾಗ ಇಷ್ಟು ಸುರಕ್ಷಿತವಾಗಿರ್ಬೇಕಾದ್ರೆ, ನಮ್ಮ ಸ್ವಾತಂತ್ರ್ಯವನ್ನು ನಾವು ಅನುಭವಿಸ್ಬೇಕಾದ್ರೆ, ನಮ್ಮ ಹಕ್ಕುಗಳನ್ನ ನಾವು ಅನುಭವಿಸ್ಬೇಕಾದ್ರೆ ಇವರಿಬ್ಬರ ಪಾತ್ರ, ಅಂದರೆ ಸೈನಿಕರು ಮತ್ತು ರಾಜಕಾರಣಿಗಳು, ರಾಜಕೀಯ ಮುಖ್ಯಸ್ಥರು, ಇವರಿಬ್ಬರ ಪಾತ್ರನೂ ಬಹಳ ಮುಖ್ಯ ಇದೆ. ಸೈನಿಕರ ರೈತನನ್ನ ನಾವು ಸ್ಮರಿಸಬೇಕು ನಿಜ, ಅನ್ನದಾತ ಅಂತ ಹೇಳಿ ನಮ್ಮಲ್ಲಿ ಅವನು ಯಾವ ಅನ್ಯಾಯ ಮಾಡಲ್ಲ, ಕೆಟ್ಟದ್ ಮಾಡಲ್ಲ ಅನ್ನೋ ಕಾರಣಕ್ಕೆ ಅವನನ್ನು ಸ್ಮರಿಸೋಣ. ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದ್ರು ಲಾಲ್ ಬಹದ್ದೂರ್ ಶಾಸ್ತ್ರಿಗಳು. ಆದರೂ ಒಬ್ಬ ರೈತ ದೇಶವನ್ನು ಸಂಘಟಿಸೋದು ಕಷ್ಟ. ತಾನು ಹೊಲದಲ್ಲಿ ಕೆಲಸ ಮಾಡೋದನ್ನು ಬಿಟ್ಟು ಹೋಗಿ ದೇಶವನ್ನ ಅಥವಾ ಸಮಾಜವನ್ನ ಸುಧಾರಿಸೋದು ಬಹಳ ಕಷ್ಟ. ತಾನು ಸನ್ಮಾರ್ಗದಲ್ಲಿ ನಡಿಬಹುದು, ತಾನು ದುಡಿಮೆಯ ಮಾರ್ಗವನ್ನು ಅನುಸರಿಸಿ ನಮಗೆಲ್ಲ ಅನ್ನ ಹಾಕ್ಬೋದು. ಆದರೆ ರಾಜಕೀಯ ವ್ಯವಸ್ಥೆ ಚೆನ್ನಾಗಿಲ್ಲದೆ ಹೋದ್ರೆ ರೈತ ಏನು ಮಾಡೋಕ್ಕಾಗಲ್ಲ. ಒಂದು ದೇಶಕ್ಕೆ ಬಂದಂತಹ ಕುತ್ತನ್ನ ತಪ್ಪಿಸುವ ಸಾಮರ್ಥ್ಯ ಅಥವಾ ಯುದ್ಧಗಳನ್ನ ಗೆದ್ದು ದೇಶದ ವಿಜಯ ಪತಾಕೆಯನ್ನು ನೆಡುವ ಸಾಮರ್ಥ್ಯ ರೈತನಿಗೆ ಇಲ್ಲ, ಆಗೋದೂ ಇಲ್ಲ. ಆದ್ರಿಂದ ಒಬ್ಬ ರಾಜಕಾರಣಿ, ಒಬ್ಬ ಒಳ್ಳೆಯ ಮಂತ್ರಿ, ಒಬ್ಬ ಒಳ್ಳೆಯ ಪ್ರಧಾನಮಂತ್ರಿ, ಒಬ್ಬ ರಾಷ್ಟ್ರಪತಿ, ಒಬ್ಬ ಮುಖ್ಯಮಂತ್ರಿ ನಮ್ಮನ್ನೆಲ್ಲ ಒಟ್ಟಿಗೆ ಕರ್ಕೊಂಡು ಹೋಗ್ತಕ್ಕಂತಹ ಮತ್ತು ಎಲ್ಲರನ್ನೂ ಸಮಾನವಾಗಿ ಕಾಣಬೇಕಾದಂಥ ಅವಶ್ಯಕತೆ ಮತ್ತು ಕಾಣ್ತಕ್ಕಂಥ ಸಾಮರ್ಥ್ಯ ರಾಜಕಾರಣಿಗಳಿಗಿರ್ತದದು. ಅದನ್ನ ತುಂಬಾ ಜನ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ, ಮಾಡ್ತಾ ಇಲ್ಲ ಅಂತ ಏನಿಲ್ಲ. ಅದಕ್ಕೆ ನಾನು ರಾಜಕಾರಣಿಗಳಿಗೆ ಬೈಯೋರ್ನ ಅವ್ರಿಗೊಂದು ತಮಾಷೆ ಮಾಡ್ತಿರ್ತೀನಿ. ಏನು ಅಂದ್ರೆ, ಒಂದು 6 ತಿಂಗಳು ಅಥವಾ ವರ್ಷ 2 ವರ್ಷ ನಿಮ್ಮನ್ನ MPನ MLA ಮಾಡಬೇಕು. ಅಂದ್ರೆ ಅವರ ಅಧಿಕಾರ ಕೊಟ್ಟು ಓಡಾಡಕ್ಕೆ ಉಚಿತವಾಗಿ ಕಾರು, ಡೀಸೆಲು ಎಲ್ಲ ಕೊಟ್ಟು, ಎಲ್ಲ ಸಂಬಳ ಕೊಟ್ಟು ನಿಮ್ಮನ್ನ ಮಾಡಬೇಕು. ಎಷ್ಟು ಜನ ಅದನ್ನ ಯಶಸ್ವಿಗೊಳಿಸ್ತೀರಾ? ಎಷ್ಟು ಜನ ಭ್ರಷ್ಟಾಚಾರಿಗಳಾಗ್ಲಾರ್ದಂಗೆ ಬದುಕ್ತೀರಾ? ಎಷ್ಟು ಜನ ಎಲ್ಲರನ್ನೂ ತೃಪ್ತಿಪಡಿಸಿ ಆ ನಿಮ್ಮ ಅಭಿಮಾನಿಗಳನ್ನ, ಅನುಯಾಯಿಗಳನ್ನ ಒಟ್ಟಿಗೆ ಕರ್ಕೊಂಡೋಗೋ ಸಾಮರ್ಥ್ಯ ಎಷ್ಟು ಜನರಿಗಿದೆ ಅಂದಾಗ ತುಂಬಾ ಜನರಿಗೆ ಅದಿಲ್ಲ.
ಒಬ್ಬ ರಾಜಕಾರಣಿ ಆಗ್ಬೇಕಾದ್ರೆ, ಒಬ್ಬ ಸಾಮಾನ್ಯ ಗ್ರಾಮ ಪಂಚಾಯಿತಿ ಸದಸ್ಯ ಆಗ್ಬೇಕಾದ್ರೂ ಕೂಡ ಅವನಿಗೆ ಕೆಲವು ಗುಣಗಳು ಬೇಕಾಗುತ್ತೆ. ತಾಳ್ಮೆ, ಆಮೇಲೆ ಉದಾರತೆ, ಎಲ್ಲರ ಜೊತೆ ಹಂಚ್ಕೊಳ್ತಕ್ಕಂಥದ್ದು. ಅವನು ಚುನಾವಣೆಗೋಸ್ಕರನೇ ದುಡ್ಡು ಖರ್ಚು ಮಾಡಲಿ, ಆದರೂ ಕೂಡ ತನ್ನ ಅಭಿಮಾನಿಗಳಿಗೆ ಕೊಡಬೇಕು, ಉಣಿಸ್ಬೇಕು, ತಿನ್ನಿಸ್ಬೇಕು ಅನ್ನೋ ಭಾವ ಇರ್ಬೇಕಲ್ಲ. ಇಲ್ಲದೆ ಹೋದ್ರೆ ಅವನೊಬ್ಬ ಯಶಸ್ವಿ ರಾಜಕಾರಣಿ ಆಗಕ್ಕಾಗಲ್ಲ. ಆದ್ದರಿಂದ ರಾಜಕಾರಣಿಗಳನ್ನು ಬೈಯೋದಕ್ಕಿಂತ ಅವ್ರನ್ನ ಅರ್ಥ ಮಾಡಿಕೊಂಡು, ಮತ್ತೆ ನಮ್ಮಲ್ಲಿ ಇನ್ನೊಂದು ಕೆಟ್ಟ ಸಂಪ್ರದಾಯ ಅಂತಾನೆ ಕರಿತೀನಿ ನಾನು ಅದನ್ನ. ಸ್ವಾಮಿಗಳು ಹಿಡ್ಕೊಂಡು ಎಲ್ಲರೂ ನಾವು ಬಯಸ್ತೀವಿ ಏನಂದ್ರೆ, ನಮ್ಮ ಮಠದ ಕಾರ್ಯಕ್ರಮಕ್ಕೆ ರಾಜಕಾರಣಿಗಳು ಬರಬೇಕು, ಅವ್ರೇನಾರು ಒಂದಿಷ್ಟು ಆಶ್ವಾಸನೆ ಕೊಡಬೇಕು, ಸಾಧ್ಯ ಆದ್ರೆ ಸ್ಯಾಂಕ್ಷನ್ ಮಾಡಬೇಕು. ಇದನ್ನ ಬಯಸಬಾರ್ದು. ಅಮೆರಿಕಾದಲ್ಲಿ, ಇಂಗ್ಲೆಂಡಲ್ಲಿ ರಾಜಕಾರಣಿಗಳು ರಾಜಕಾರಣಿಗಳಷ್ಟೇ. ಚರ್ಚ್ಗೆ ಅವರು ಪ್ರಾರ್ಥನೆಗೆ ಹೋಗ್ಬೋದು. ಇಲ್ಲಿ ನಮ್ಮಲ್ಲಿ ಪೂಜೆಗೆ ಪ್ರಾರ್ಥನೆಗೆ ಕರೆಯಲ್ಲ ನಾವು ಅವ್ರನ್ನ. ಅವ್ರಿಗೂ ನೆಮ್ಮದಿ ಬೇಕು, ಸಮಾಧಾನ ಬೇಕು, ಧ್ಯಾನ ಮಾಡಬೇಕು. ಅದಕ್ಕೆ ಅವ್ರಿಗೆ ನಾವು ಅವಕಾಶ ಮಾಡಿಕೊಡಲ್ಲ. ದೊಡ್ಡ ದೊಡ್ಡ ಕಾರ್ಯಕ್ರಮಕ್ಕೆ ಕರೆದ್ಬಿಟ್ಟು ಅವ್ರನ್ನೊಂದಿಷ್ಟು ಹೊಗಳಿ ಜನರೆದುರಿಗೆ ಶಾಲು ಹೊದಿಸಿ ಅವ್ರಿಗೆ ಮೆಮೊರಂಡಮ್ ಕೊಟ್ಬಿಡ್ತೀವಿ, ಮನವಿ ಪತ್ರ ಕೊಟ್ಬಿಡ್ತೀವಿ, ಹಿಂಗ್ ಮಾಡಿ, ಹಂಗ್ ಮಾಡಿ, ಹಂಗ್ ಮಾಡಿ ಅಂತ. ಹಾಗೆ ಮಾಡಬಾರ್ದು. ರಾಜಕಾರಣಿಗಳನ್ನ ರಾಜಕಾರಣ ಮಾಡಕ್ ಬಿಟ್ಬಿಡ್ಬೇಕು. ನಮ್ಮ ಮಠದ ಕೆಲಸ ಒಂದು ಕಡಿಮೆ ಆದ್ರೂ ಪರವಾಗಿಲ್ಲ, ಆದ್ರೆ ಊರಿನ ಕೆಲಸ, ತಾಲೂಕಿನ ಕೆಲಸ, ಜಿಲ್ಲೆ ಕೆಲಸ, ಆ ಕ್ಷೇತ್ರದ ಕೆಲಸ ಆಗೋದಕ್ಕೆ ಗುರುಗಳಾದಂಥವ್ರು, ಹಿರಿಯರಾದಂಥವ್ರು ಅದ್ರ ಕಡೆ ಗಮನ ಹರಿಸ್ಬೇಕೇ ಹೊರತು ನಮ್ಮ ಮಠಕ್ಕೆ ಏನು ಸ್ಯಾಂಕ್ಷನ್ ಮಾಡಿದೀಯಾ, ಅದನ್ನ ಮಾಡಿಲ್ವಲ್ಲ, ಇದನ್ನ ಮಾಡಿಲ್ವಲ್ಲ ಅಂತ ಅನ್ನೋದು ನಾವು ಒಬ್ಬ ಜವಾಬ್ದಾರಿಯುತ ಸ್ವಾಮೀಜಿಗಳಲ್ಲ ಅಥವಾ ಸ್ವಾಮಿ ಗುರುಗಳಲ್ಲ ಅಂತ ಅನ್ನೋದನ್ನ ತೋರಿಸ್ಕೊಟ್ಟಂಗಾಗುತ್ತೆ. ಜವಾಬ್ದಾರಿಯುತ ಗುರುಗಳು, ಜವಾಬ್ದಾರಿಯುತ ಧಾರ್ಮಿಕ ಮುಖಂಡರು ರಾಜಕಾರಣಿಗಳಿಂದ ಸಾಧ್ಯವಾದಷ್ಟು ಮಟ್ಟಿಗೆ ಏನನ್ನು ಬಯಸಬಾರ್ದು. ರಸ್ತೆ ಮಾಡೋದನ್ನು ಬಯಸ್ಬೋದು ನಾವು, ಅಂದ್ರೆ ಮಠದ ರಸ್ತೆನೇ ಅಷ್ಟೇ ಅಲ್ಲ, ಒಟ್ಟಾರೆ ಎಲ್ಲ ರಸ್ತೆನೂ ಮಾಡು ಮತ್ತು ಒಳ್ಳೆ ವ್ಯವಸ್ಥೆಯನ್ನು ಮಾಡು, ಒಳ್ಳೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡು. ಇದನ್ನ ನಾವು ರಾಜಕಾರಣಿಗಳಿಗೆ ಹೇಳಬೇಕೇ ಹೊರತು ಮಠದ ಕೆಲಸ ಮಾಡಿದ್ರೆ ಬಹಳ ಒಳ್ಳೆಯವನು, ಇಲ್ಲದೆ ಹೋದ್ರೆ ಮಠಕ್ಕೆ ಬರದೆ ಹೋದ್ರೆ ಅವನು ಒಳ್ಳೆಯವನಲ್ಲ, ಭಕ್ತಿವಂತ ಅಲ್ಲ, ಕೆಟ್ಟವನು ಅನ್ನೋ ಭಾವನೆ ಎಂದೂ ನಾವು ಸಮಾಜದಲ್ಲಿ ಬೆಳೆಸಬಾರ್ದು. ಆ ದೃಷ್ಟಿಯಿಂದ ರಾಜಕಾರಣಿಗಳನ್ನ ಸಾಧ್ಯವಾದಷ್ಟು ಫಂಕ್ಷನ್ಗಳಿಗೆ ಅವ್ರು ಬರಕ್ ಮನ್ಸಿದ್ರೆ ಬರಲಿ, ಇಲ್ದಿದ್ರೆ ಒತ್ತಾಯಪೂರ್ವಕವಾಗಿ ಕರೆಯೋದು ಉಚಿತ ಅಲ್ಲ. ಅವರು ಗುರುಗಳು ಕರೆದಿದಾರಲ್ಲ ಅಂತ ಹೇಳಿ ಒಂದು 5 ನಿಮಿಷನೋ 10 ನಿಮಿಷನೋ ಬಂದು ಹೋಗಕ್ ಪ್ರಯತ್ನ ಪಡ್ತಾರೆ. ಅದರಲ್ಲೂ ಟೆನ್ಷನಲ್ಲೇ ಬರ್ತಾರೆ. ಮಠದಲ್ಲಿ ಪ್ರಸಾದ ಮಾಡೋಕ್ಕೂ ಟೈಮ್ ಇರಲ್ಲ ಅವರಿಗೆ. ಈ ರೀತಿಯ ವಾತಾವರಣವನ್ನ ಯಾವುದೇ ಮಠಾಧೀಶರು ಅಥವಾ ಧಾರ್ಮಿಕ ಮುಖಂಡರು ಉಂಟು ಮಾಡಬಾರ್ದು. ಅವರಿಗೆ ಸರ್ಕಾರಿ ಕೆಲಸವನ್ನ, ದೇಶದ ಕೆಲಸವನ್ನ, ಊರಿನ ಕೆಲಸವನ್ನ ಮಾಡೋದಕ್ಕೆ ಬಿಡಬೇಕು. ನಾವು ಬಿಟ್ಟು ಅವ್ರಿಗೆ ಆ ರೀತಿ ಪ್ರೋತ್ಸಾಹ ಕೊಟ್ಟರೆ, ನಾವು ಅವ್ರಿಗೆ ಒಳ್ಳೆ ಮಾರ್ಗದರ್ಶನ ಮಾಡಿದ್ರೆ ಖಂಡಿತವಾಗಿಯೂ ರಾಜಕಾರಣಿಗಳು ಎಷ್ಟೋ ಜನ ಒಳ್ಳೆಯವರಾಗಿ ಬಾಳ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ. ನಾವೇ ನಮ್ಮ ಮಟ್ಟದ ಸ್ವಾರ್ಥವನ್ನೇ ನಾವು ನೋಡ್ಕೊಂಡ್ರೆ, ಅದಕ್ಕೋಸ್ಕರ ನೀನು ಭ್ರಷ್ಟಾಚಾರಿ ಆಗೋ ಪರವಾಗಿಲ್ಲ ಅನ್ನೋ ಲೆಕ್ಕಕ್ಕೆ ನಾವು ಹೊರಟ್ಬಿಟ್ರೆ ಆವಾಗ ಅವರಿಗೆ ತುಂಬ ತೊಂದರೆ ಆಗತ್ತೆ. ಯಾರನ್ನು ತೃಪ್ತಿಪಡಿಸೋದು? ಗುರುಗಳನ್ನು ತೃಪ್ತಿಪಡಿಸೋದು ಅಥವಾ ತನ್ನ ಅನುಯಾಯಿಗಳನ್ನು ತೃಪ್ತಿಪಡಿಸೋದು? ಈ ದ್ವಂದ್ವದಲ್ಲಿ ಬಿದ್ದಂಥವರು ಭ್ರಷ್ಟಾಚಾರಕ್ಕೆ ಇಳಿಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಸಮಾಜದಲ್ಲಿ ಎಲ್ಲರೂ ಕೂಡ ಜವಾಬ್ದಾರಿಯಿಂದ ರಾಜಕಾರಣಿಗಳನ್ನು ನಡೆಸ್ಕೊಳ್ಬೇಕು. ನಾವೇ ಅವ್ರನ್ನ ನಡೆಸ್ಕೊಳ್ಬೇಕು. ಆಯ್ತು, ನಮ್ಮ ಮನೆ ಕಾರ್ಯಕ್ರಮ ಬರೆದಿದ್ರು ಚಿಂತೆ ಇಲ್ಲ. ಒಂದು ಮಗು ಹುಟ್ಟಿದ್ರೆ ನಾಮಕರಣಕ್ಕೂ ಮಂತ್ರಿ ಬರಬೇಕು, ಅಜ್ಜಿ ಸತ್ತಾಗ್ಲೂ ರಾಜಕಾರಣಿ ಬರಬೇಕು ಅಂತ ಎಂದು ಯಾರು ಬಯಸಬೇಡಿ. ಸಾಧ್ಯ ಇದ್ರೆ, ಅನುಕೂಲ ಇದ್ರೆ ಬರಲಿ, ಇಲ್ದಿದ್ರೆ ಬೇಡ. ಹೀಗೆ ನಮ್ಮ ಆಲೋಚನೆಯನ್ನ, ಚಿಂತನೆ ಇಟ್ಕೊಂಡ್ರೆ ದೇಶದ ಹಿತದೃಷ್ಟಿಯಿಂದ ಒಳ್ಳೇದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.